ಖಿಳೇಗಾಂವ್ ಬಸವೇಶ್ವರ ನೀರಾವರಿ ಯೋಜನೆಯ ಕಾಲುವೆಗಳಿಗೆ ಪೂರ್ಣ ಪ್ರಮಾಣದ ನೀರು ಹರಿಸಿ ರಾಜು ಕಾಗೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ. ಕಾಗವಾಡ ಮತಕ್ಷೇತ್ರದ ರೈತರ ಬಹುದಿನಗಳ ಕನಸಾಗಿರುವ ಖಿಳೇಗಾಂವ್ ಬಸವೇಶ್ವರ ಯಾತ ನೀರಾವರಿ ಯೋಜನೆಯ ಕಾಲುವೆಗಳಿಗೆ ಪೂರ್ಣ ಸಾಮರ್ಥ್ಯದಿಂದ ಬರುವ ಜೂನ್ 30ರ ಒಳಗಾಗಿ ನೀರು ಹರಿಸಬೇಕೆಂದು ಶಾಸಕ ರಾಜು ಕಾಗೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮಿಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.
ಅವರು ಶನಿವಾರ ದಿನಾಂಕ 19ರಂದು ಬೆಳಗಾವಿ ಇಂಜಿನಿಯರಿಂಗ್ ಇಲಾಖೆಯ ಉತ್ತರ ವಲಯದ ಮುಖ್ಯ ಕಚೇರಿಯಲ್ಲಿ ಇಲಾಖೆಯ ಎಲ್ಲ ಅಧಿಕಾರಿಗಳು, ಖಿಳೇಗಾಂವ್ ಬಸವೇಶ್ವರ ನೀರಾವರಿ ಯೋಜನೆಯ ಗುತ್ತಿಗೆದಾರ ಗಾಯತ್ರಿ ಕಂಪನಿಯ ಪ್ರಮುಖರೊಂದಿಗೆ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಈಗಾಗಲೇ ಈ ಯೋಜನೆಯ 2 ಪಂಪ್ಸೆಟ್ಗಳನ್ನು ಪ್ರಾಯೋಗಿಕವಾಗಿ ಪ್ರಾರಂಭಿಸಿ ಅರಳಿಹಟ್ಟಿ ಕೆರೆಯಲ್ಲಿ ನೀರು ಹರಿಸಿ ಪೂಜೆ ನೆರವೇರಿಸಲಾಗಿದೆ. ಬರುವ ಜೂನ್ ತಿಂಗಳಿನಿಂದ ಪೂರ್ಣ ಸಾಮರ್ಥ್ಯದಿಂದ ಎಲ್ಲ ಪಂಪ್ಸೆಟ್ಗಳ ಮುಖಾಂತರ ಕಾಲುವೆಗಳಲ್ಲಿ ನೀರು ಹರಿಸಲೇಬೇಕೆಂದು ಕರ್ನಾಟಕ ರಾಜ್ಯ ನೀರಾವರಿ ಇಲಾಖೆಯ ಆಯುಕ್ತ ರಾಜೇಶ್ ಅಮ್ಮನಭಾವಿ ಅವರಿಗೆ ಶಾಸಕರು ಸೂಚಿಸಿದ್ದಾರೆ. ಈ ವೇಳೆ ರಾಜೇಶ್ ಅಮ್ಮನಭಾವಿ ಮಾತನಾಡಿ, ಯೋಜನೆಯ ಗುತ್ತಿಗೆದಾರರಾದ ಗಾಯತ್ರಿ ಕಂಪನಿಯವರು ಬರುವ ಜೂನ್ ತಿಂಗಳ ಒಳಗಾಗಿ ಕಾಮಗಾರಿ ಪೂರ್ಣಗೊಳಿಸುವ ಗಡುವು ನೀಡಿದ್ದಾರೆ. ಇನ್ನು ಇದೇ ವೇಳೆ ಗಾಯತ್ರಿ ಕಂಪನಿಯ ಅಧಿಕಾರಿಗಳು ನೀರಾವರಿ ಇಲಾಖೆಯ ಆಯುಕ್ತರಿಗೆ ಸರ್ಕಾರದಿಂದ ಬರುವ ಅನುದಾನದ ಬಗ್ಗೆ ಮಾಹಿತಿ ನೀಡಿ ಅನುದಾನ ಬಿಡುಗಡೆ ಮಾಡಲು ಒತ್ತಾಯಿಸಿದ್ದಾರೆಂದು ತಿಳಿದುಬಂದಿದೆ. ಈ ವೇಳೆ ನೀರಾವರಿ ಇಲಾಖೆ ಸಿಇಒ ಬಿಆರ್ ರಾಠೋಡ್, ನೀರಾವರಿ ಇಲಾಖೆಯ ಮುಖ್ಯ ಅಧಿಕಾರಿ ಬಿಎ ನಾಗರಾಜ್, ಪ್ರಶಾಂತ್ ಪೋತದಾರ್, ಗಾಯತ್ರಿ ಕಂಪನಿಯ ಮುಖ್ಯ ಅಧಿಕಾರಿ ಎಂಪಿ ಶೇಖರ್, ಕೆ ನಾಗೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಬೆಳಗಾವಿಯಿಂದ ಬಸವರಾಜ್ ತಾರ್ದಾಳೆ.